ನಮಸ್ಕಾರ ಸ್ನೇಹಿತರೆ, ಇವತ್ತಿನ yuvavani ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ yuvavani ಕಾರ್ಯಕ್ರಮದಲ್ಲಿ ಮೊದಲಿಗೆ ಕೃತಕ ಬುದ್ಧಿಮತ್ತೆ ಮತ್ತು ಸೈಬರ್ ಸುರಕ್ಷತೆಯಲ್ಲಿನ ಉದ್ಯೋಗ ಅವಕಾಶಗಳನ್ನು ಕುರಿತು ಮಾಹಿತಿ ನೀಡಲಿದ್ದಾರೆ ಎಐ ಮತ್ತು ಸೈಬರ್ ಸುರಕ್ಷತಾ ತಜ್ಞರಾದ ಡಾ ಉದಯ್ ಶಂಕರ್ ಪುರಾಣಿಕ್.
ಎಲ್ಲರಿಗೂ ನಮಸ್ಕಾರ. ನಾವು ಎರಡು ತಂತ್ರಜ್ಞಾನಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಒಂದು ತಮಗೆಲ್ಲ ಗೊತ್ತಿರೋ ಹಾಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇದು ಒಂದು ಬಹುಮುಖಿ ತಂತ್ರಜ್ಞಾನ ಆಗಿದೆ. ಈ ತಂತ್ರಜ್ಞಾನದಲ್ಲಿ ಭಾರತದಲ್ಲಿ ಏನು ನಡೀತಾ ಇದೆ ಮತ್ತು ಯಾವ ರೀತಿಯಾದ ಉದ್ಯೋಗಾವಕಾಶಗಳು ಲಭ್ಯ ಇದೆ, ಯಾರು ಯಾವ ರೀತಿಯ ಕೌಶಲ್ಯಗಳನ್ನ ಪಡಿಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋ ಒಂದು ಪ್ರಯತ್ನವನ್ನು ಮಾಡೋಣ. ಅದೇ ರೀತಿ ಸೈಬರ್ ಸುರಕ್ಷತೆ ಬಗ್ಗೆ ಕೂಡ ತಾವು ಕೇಳಿರ್ತೀರಿ. ಸೈಬರ್ ಸುರಕ್ಷತೆ ಕೂಡ ಒಂದು ಬಹುಮುಖಿ ತಂತ್ರಜ್ಞಾನ ಆಗಿದೆ. ಇದರಲ್ಲೂ ಕೂಡ ನಾವು ಇವತ್ತು ಮಾತಾಡ್ತಾ ಇರೋ ಹಾಗೆ ಜಗತ್ತಿನಾದ್ಯಂತ ಸುಮಾರು 50 ಲಕ್ಷ ಉದ್ಯೋಗಾವಕಾಶಗಳು ಖಾಲಿ ಇದ್ದಾವೆ. ಈ ಎರಡು ತಂತ್ರಜ್ಞಾನಗಳಲ್ಲಿ ಯಾವ ರೀತಿ ಉದ್ಯೋಗಾವಕಾಶಗಳನ್ನ ಪಡ್ಕೋಬೋದು ಅನ್ನೋದನ್ನ ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಸಾಮಾನ್ಯವಾಗಿ ಒಂದು ಕಲ್ಪನೆ ಇದೆ, ಇದೆಲ್ಲವೂ ಕಂಪ್ಯೂಟರ್ ಸೈನ್ಸ್ ಓದೋರಿಗೆ, ಅದು ಇಂಜಿನಿಯರಿಂಗ್ ಓದೋರಿಗೆ ಮಾತ್ರ ಸಿಗುವಂಥ ಉದ್ಯೋಗಾವಕಾಶಗಳು ಅಂತ. ಅದು ಆ ರೀತಿ ಅಲ್ಲ. ನೀವು ಯಾವುದೇ ಒಂದು ಪದವಿಯನ್ನು ಪಡ್ಕೊಂಡಿರ್ಬೋದು, BA, BSc, BCom ಆಗಿರ್ಬೋದು, ಅಥವಾ ಸ್ನಾತಕೋತ್ತರ ಪದವಿ MBA ಮಾಡ್ಕೊಂಡಿರ್ಬೋದು, MSc ಮಾಡ್ಕೊಂಡಿರ್ಬೋದು. ಕೆಲವೊಂದು ಸಂದರ್ಭದಲ್ಲಿ ಲಾ ಮಾಡ್ಕೊಂಡಿದ್ರೆ, ಮೆಡಿಸನ್ ಮಾಡ್ಕೊಂಡಿದ್ರು ಕೂಡ ನಿಮಗೆ ಈ ಎರಡು ಕ್ಷೇತ್ರಗಳಲ್ಲಿ ಉದ್ಯೋಗಾವಕಾಶಗಳು ಸಿಕ್ಕುತ್ತೆ. ಒಂದು ಸಂಪೂರ್ಣವಾದ ತಂತ್ರಜ್ಞಾನ ಆಧಾರಿತ ಉದ್ಯೋಗಗಳು ಸಿಕ್ಕುತ್ತೆ. ಎರಡನೇದಾಗಿ ಅದಕ್ಕೆ ಪೂರಕವಾದ ಉದ್ಯೋಗಗಳು ಕೂಡ ಸಿಕ್ಕುತ್ತೆ. ಈ ತಂತ್ರಜ್ಞಾನ ಆಧಾರಿತ ಉದ್ಯೋಗಗಳು ಅಂದಾಗ ಸಾಮಾನ್ಯವಾಗಿ ಇಂಜಿನಿಯರಿಂಗ್ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ಅದರ ಬಗ್ಗೆ ಮಾಹಿತಿ ಇರುತ್ತೆ. ಆದರೆ ಪೂರಕವಾದ ಉದ್ಯೋಗಗಳು ಏನು ಅಂತ ನಾವು ಇವತ್ತು ಜಾಸ್ತಿ ಚರ್ಚೆ ಮಾಡೋಣ. ಯಾಕಂದರೆ ಸೀಮಿತವಾದ ಅವಧಿನಲ್ಲಿ ಎಷ್ಟು ಸಾಧ್ಯ ಇದೆ ಅಷ್ಟು ಜನಕ್ಕೆ ಉಪಯೋಗ ಆಗಲಿ ಅನ್ನೋ ನನ್ನ ಉದ್ದೇಶ. ನನ್ನದು ಮೊದಲನೇದಾಗಿ ಯಾವ ರೀತಿಯಾದ ಉದ್ಯೋಗಗಳನ್ನ ಪಡ್ಕೋಬೋದು ಅಂತ ಹೇಳಿ ಮೊದಲು ಎಲ್ಲೆಲ್ಲ ಇದಕ್ಕೆಲ್ಲ ನಿಜವಾಗ್ಲೂ ಎಷ್ಟೋ ಜನ ಹೇಳ್ತಾರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಒಂದು ಅತಿಮಾನುಷ ಶಕ್ತಿ ಅಥವಾ ಇದೊಂದು ಭ್ರಮಾಲೋಕ, ಇದರಲ್ಲಿ ಉದ್ಯೋಗ ಕಸಿಯೋ ಕೆಲಸ ಆಗುತ್ತೆ, ಆದರೆ ಉದ್ಯೋಗ ಸಿಗೋ ಕೆಲಸ ಆಗಲ್ಲ ಅಂತ ಹೇಳಿ. ನಾನು ಇವತ್ತು ಆ ಅಧಿಕೃತ ಅಂಕಿಅಂಶಗಳನ್ನ ಉಲ್ಲೇಖ ಮಾಡಿ ಹೇಳ್ತಾ ಇದ್ದೇನೆ. ವರ್ಲ್ಡ್ ಎಕನಾಮಿಕ್ ಫೋರಮ್ WEFನವರು ಒಂದು ಜಗತ್ತಿನಾದ್ಯಂತ AIಗೆ ಇರುವಂಥ ಒಂದು ಮಾರುಕಟ್ಟೆಯ ಬಗ್ಗೆ ಒಂದು ಅಧ್ಯಯನ ವರದಿಯನ್ನು ಇತ್ತೀಚೆಗಷ್ಟೇ ಪ್ರಕಟ ಮಾಡಿದ್ದಾರೆ. ಅವರು ಮತ್ತು ಅದೇ ರೀತಿಯಾದ ಕೆಲವು ಸಂಸ್ಥೆಗಳು ಪ್ರಕಟ ಮಾಡಿರುವಂಥ ಒಂದು ಅಧ್ಯಯನ ವರದಿಗಳ ಪ್ರಕಾರ ಭಾರತದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಇರುವ ಮಾರುಕಟ್ಟೆ ಅಂದರೆ $858 ಕೋಟಿ. ಮತ್ತೊಮ್ಮೆ ಹೇಳ್ತೀನಿ, $858 ಕೋಟಿನಷ್ಟು ನಮ್ಮಲ್ಲಿ ಭಾರತದಲ್ಲಿ ಮಾತ್ರ ಅಂತ ಕನ್ಸಿಡರ್ ಮಾಡಿದ್ರೆ ಅಷ್ಟು ದೊಡ್ಡ ಮಾರುಕಟ್ಟೆ ಬರೀ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಲುವಾಗಿದೆ. ಮತ್ತು ಈ ಕ್ಷೇತ್ರದಲ್ಲಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಷೇತ್ರದಲ್ಲಿ ಸುಮಾರು 6,700 ನವೋದ್ಯಮಗಳು ಸ್ಥಾಪನೆಯಾಗಿದೆ. ಒಂದು ಅಧ್ಯಯನದ ಪ್ರಕಾರ, ಇದು ಮತ್ತೆ ಒಂದು ಬಹುರಾಷ್ಟ್ರೀಯ ಸಂಸ್ಥೆ ಮಾಡಿರುವಂಥ ಅಧ್ಯಯನ ವರದಿಯ ಉಲ್ಲೇಖ ಇದು, ಇಡೀ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನವೋದ್ಯಮಗಳಿರುವ ದೇಶದಲ್ಲಿ ಎರಡನೇ ಸ್ಥಾನ ನಮ್ಮ ಭಾರತಕ್ಕೆ ಲಭ್ಯ ಆಗಿದೆ. ಮುಂದಿನ ವರ್ಷಗಳಲ್ಲಿ ಇದೇ ಟ್ರೆಂಡ್ ಕಂಟಿನ್ಯೂ ಆದರೆ ಮೊದಲನೇ ಸ್ಥಾನ ಕೂಡ ನಮಗೆ ಲಭ್ಯ ಆಗ್ಬೋದು. ಹಾಗಾದರೆ ಇಷ್ಟೆಲ್ಲ ಆಗ್ತಾ ಇರೋದಾದರೆ ನಾನು ಯಾವ ರೀತಿ ಕೆಲಸ ಮಾಡಬಹುದು ಅಂತ ಒಂದು ಪ್ರಶ್ನೆ ಬರ್ಬೋದು. ನನಗೆ ಪ್ರೋಗ್ರಾಮಿಂಗ್ ಇಷ್ಟ ಇಲ್ಲ, ನಾನು ಈ ಮ್ಯಾಥಮೆಟಿಕ್ಸ್ ಆಗಲಿ ಮತ್ತೊಂದಾಗಲಿ ನಾನು ಅದರ ಬಗ್ಗೆ ಜಾಸ್ತಿ ಒಲವೇ ಇಲ್ಲ, ಆದರೂ ನಾನು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅನ್ನೋರಿಗೆ ಬೇರೆ ಬೇರೆ ರೀತಿಯಾದ ಉದ್ಯೋಗಗಳು ಲಭ್ಯ ಇದೆ. ಒಂದು ಅನಲಿಸ್ಟ್ ಅಂತ ಹೇಳಿ ನಾವು ಕರಿತೇವೆ. ಅನಲಿಸ್ಟ್ ಅಂದಾಗ ಮಾಹಿತಿ ಸಂಗ್ರಹಣೆ ವ್ಯವಸ್ಥೆ ಅಂತ ಇರುತ್ತೆ, ಡಾಟಾ ಕಲೆಕ್ಷನ್ ಪ್ರೋಸೆಸ್ ಅಂತ ಇರುತ್ತೆ. ಆ ಡಾಟಾ ಕಲೆಕ್ಷನನ್ನು ಮಾಡೋದಕ್ಕೆ ಒಂದು ಸ್ಟ್ಯಾಂಡರ್ಡ್ ಪ್ರೊಸೀಜರ್ಸ್ ಇರುತ್ತೆ, ಸ್ಟ್ಯಾಂಡರ್ಡ್ ಟೂಲ್ಸ್ ಇರುತ್ತೆ. ಅಷ್ಟನ್ನೇ ನೀವು ಕಲ್ತ್ಕೊಂಡ್ರೆ ಈ ಡಾಟಾ ಕಲೆಕ್ಷನ್ ಮಾಡುತ್ತಿರುವ ಒಂದು ಸಂಸ್ಥೆಗಳಲ್ಲಿ ತಾವು ಖಂಡಿತವಾಗಿ ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡ್ಬೋದು. ಅವರು ಕೂಡ ಒಂದು ಪದವಿ ಆಗಿರಬೇಕು ಅಂತ ಕೇಳ್ತಾರೆ. ಮತ್ತು ಈ ಒಂದು ಕೆಲಸಕ್ಕೆ ನಿಮಗೆ ಗೊತ್ತಿರುವಂಥ ಏನು ಮಾಹಿತಿ ಅಥವಾ ಕೌಶಲ್ಯದ ಬಗ್ಗೆ ಅವರು ಖಂಡಿತವಾಗಿಯೂ ಚರ್ಚೆ ಮಾಡ್ತಾರೆ. ಎರಡನೇದಾಗಿ ಮಾಹಿತಿ ವಿಶ್ಲೇಷಣೆ ಅಂತ ಬರುತ್ತೆ. ಒಂದು ಡಾಟಾ ಕಲೆಕ್ಷನ್ ಆಯಿತು, ಎರಡನೇದಾಗಿ ಡಾಟಾ ಪ್ರೋಸೆಸಿಂಗ್ ಅಥವಾ ಅನಾಲಿಸಿಸ್ ಅಂತ ಹೇಳಿ ನಾವು ಕರಿತೀವಿ. ಇದಕ್ಕೆ ಕೆಲವೊಂದು ಟೂಲ್ಸ್ಗಳನ್ನು ಕೂಡ ತಾವು ಕಲಿಬೇಕಾಗುತ್ತೆ. ಉದಾಹರಣೆಗೆ ಓಪನ್ ಸೋರ್ಸ್ ಟೂಲ್ಸ್ ಕೂಡ ಲಭ್ಯ ಇದೆ. ಅದನ್ನು ಆನ್ಲೈನಲ್ಲಿ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಕಂಪ್ಯೂಟರನ್ನ ಇನ್ಸ್ಟಾಲ್ ಮಾಡಿಕೊಂಡು ಕೂಡ ನೀವು ಅದರ ಬಗ್ಗೆ ತಿಳ್ಕೊಬೋದು. ಈ ರೀತಿಯಾದ ಒಂದು ಕೆಲಸಗಳನ್ನು ಕೂಡ, ಅಂದರೆ ನೀವು ಡಾಟಾ ಯಾರೋ ಕಲೆಕ್ಟ್ ಮಾಡಿರ್ತಾರೆ, ಅದು ಸಂಪೂರ್ಣವಾಗಿದೆಯಾ, ಸರಿಯಾಗಿದೆಯಾ, ಮತ್ತು ಅದು ಒಂಥರ ಕರೆಂಟ್ ಅಂತ ಹೇಳ್ತೀವಿ, ಅಂದರೆ ವಾಸ್ತವಕ್ಕೆ ಹತ್ತಿರ ಆಗಿದೆಯಾ ಅಥವಾ ಏನಾದ್ರು ತುಂಬ ಹಳೆ ಡೇಟೇನಾ ಅಥವಾ ಏನಾದ್ರು ಅನುಮಾನಾಸ್ಪದ ಮಾಹಿತಿ ಅದರಲ್ಲಿ ಇದೆಯಾ ಅನ್ನೋದರ ಪರಿಶೀಲನೆ ಮಾಡೋಕ್ಕೆ ಒಂದು ಕೆಲಸ ಇದು ಅನಾಲಿಸಿಸ್ ಅಂದರೆ ಅದಕ್ಕೋಸ್ಕರ ಅಂತ ಹೇಳಿ. ಇದಾದ ನಂತರ ನಾವು ನಾಲೆಜ್ ಡಿಸ್ಕವರಿ ಸೈಕಲ್ ಅಂತ ಹೇಳಿ ಕರಿತೀವಿ. ಆ ನಾಲೆಜ್ ಡಿಸ್ಕವರಿ ಸೈಕಲ್ ಅನ್ನೋದು ಒಂದು ವಿಧಾನ, ಅದು ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಅದು. ಅದರ ಬಗ್ಗೆ ಕಲ್ತ್ಕೊಂಡವ್ರಿಗೆ ಈ ಡೇಟಾ ಆಗಿದೆ, ಡೇಟಾ ಕಲೆಕ್ಟ್ ಮಾಡಿದ್ದಾರೆ, ಅದನ್ನು ಆಗಲೇ ಅನಾಲಿಸ್ ಮಾಡಿದ್ದಾರೆ, ಅದು ಕರೆಕ್ಟಾಗಿದೆ, ಬಳಸ್ಬೋದು ಅಂತ ತೀರ್ಮಾನ ಮಾಡಿದ್ದಾರೆ ಅಂದರೆ ಅದನ್ನು ಎಲ್ಲಿ ಬಳಸ್ಬೋದು, ಹೇಗೆ ಬಳಸ್ಬೋದು, ಯಾವ ರೀತಿಯಾಗಿ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪ್ರಾಜೆಕ್ಟ್ನಲ್ಲಿ ಇದನ್ನು ಉಪಯೋಗಿಸ್ಕೋಬೋದು ಅಂತ ತಿಳಿಸೋ ಒಂದು ಕೆಲಸವನ್ನು ಈ ನಾಲೆಜ್ ಡಿಸ್ಕವರಿ ಟೀಮ್ನವರು ಮಾಡ್ತಾರೆ. ಸೊ ಅಲ್ಲಿ ಕೂಡ ನಿಮಗೆ ಉದಾಹರಣೆಗೆ ಇದನ್ನು ಬ್ಯಾಂಕ್ಗೆ ಮಾಡ್ತಾ ಇದ್ದಾರೆ ಅಂದರೆ ನಾನು BCom ಅಥವಾ CA ಓದಿದ್ದೀನಿ ಅನ್ನೋದಾದರೆ ನೀವು ಬ್ಯಾಂಕ್ಗೆ ಸಂಬಂಧಪಟ್ಟ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡಲಿಕ್ಕೆ ಇಷ್ಟಪಡ್ಬೋದು. ಅಥವಾ ನಿಮಗೆ ಸೈನ್ಸಿನ ಬಗ್ಗೆ ಒಲವಿದೆ ಅನ್ನೋದಾದರೆ ಇನ್ನು ಬಹು ಉದ್ಯಮಗಳಾಗಿರ್ಬೋದು ಅಥವಾ ಬೇರೆ ವ್ಯಾಪಾರ ಅಥವಾ ವಾಣಿಜ್ಯ ಕೇಂದ್ರಗಳಾಗಿರ್ಬೋದು, ಸರ್ಕಾರದ ಇಲಾಖೆಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಕೆ ಆಗ್ತಿರ್ಬೋದು. ಇಂಥ ಯೋಜನೆಗಳು ಕೂಡ ನೀವು ಪ್ರಯತ್ನ ಮಾಡ್ಬೋದು. ಹವಾಮಾನ ಮುನ್ಸೂಚನೆಯಲ್ಲಿ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ನಮ್ಮ ದೇಶದಲ್ಲೇ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬಳಸ್ತಾ ಇದ್ದೇವೆ. ಆಮೇಲೆ ನಾವೆಲ್ಲ ಬಾಹ್ಯಾಕಾಶ ಯೋಜನೆಗಳ ಬಗ್ಗೆ ಕೇಳಿರ್ತೀವಿ. ಇವತ್ತು ಬಾಹ್ಯಾಕಾಶ ಉಪಗ್ರಹಗಳೇನಿದ್ದಾವೆ ಮತ್ತು ಯೋಜನೆಗಳೇನಿವೆ, ಅದರಿಂದ ಬಂದಂಥ ಮಾಹಿತಿ ಕೂಡ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಿ ವಿಶ್ಲೇಷಣೆ ಮಾಡ್ತಿದ್ದಾರೆ. ಸೊ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟ ನವೋದ್ಯಮಗಳು ಸಾಕಷ್ಟು ಸಂಖ್ಯೆಯಲ್ಲಿ ಸ್ಥಾಪನೆ ಆಗ್ತಿದ್ದಾವೆ ನಮ್ಮ ದೇಶದಲ್ಲಿ. ಅಲ್ಲೂ ಕೂಡ ಉದ್ಯೋಗಾವಕಾಶಕ್ಕೆ ನೀವು ಖಂಡಿತ ಪ್ರಯತ್ನವನ್ನು ಮಾಡ್ಬೋದು. ಸೊ ಈ ರೀತಿಯಾಗಿ ಇದು ಕೆಲವೊಂದು ಒಂಥರ ಪೂರಕವಾದ ಉದ್ಯೋಗಗಳಾಗುತ್ತೆ. ಮತ್ತು ಬೇರೆ ಎಲ್ಲಿ ಉಪಯೋಗಿಸ್ಬೋದು ಅಂತಂದರೆ, ಈ ಒಂದು ನಾವು ಮಾತಾಡ್ತಾ ಇರೋದು ಇದು ಪ್ರಾಜೆಕ್ಟ್ಸ್ ಬಗ್ಗೆ. ಎರಡನೇದಾಗಿ ಪ್ರಾಡಕ್ಟ್ಸ್ ಅಂತ ಹೇಳಿ ನಾವು ಕರಿತೀವಿ. ಈಗಾಗಲೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಪೂರಕವಾದ ತಂತ್ರಜ್ಞಾನವನ್ನು ಅಥವಾ ಒಂದು ಪ್ರಾಡಕ್ಟನ್ನು ಯಾರೋ ಸಂಸ್ಥೆಯವರು ಡೆವಲಪ್ ಮಾಡಿರ್ತಾರೆ. ಅದನ್ನು ಕಸ್ಟಮೈಸ್ ಮಾಡಬೇಕಾಗತ್ತೆ, ಅದನ್ನು ಇನ್ಸ್ಟಾಲ್ ಮಾಡಬೇಕಾಗತ್ತೆ, ಮತ್ತು ಕಸ್ಟಮರ್ಗೆ ಟ್ರೈನಿಂಗ್ ಕೊಡಬೇಕಾಗತ್ತೆ. ಈ ಮೂರು ಕ್ಷೇತ್ರದಲ್ಲೂ ಕೂಡ ನೀವು ಆಸಕ್ತಿ ಹೊಂದಿದರೆ ಆ ಪ್ರಾಡಕ್ಟ್ಗಳ ಬಗ್ಗೆ ತಾವು ಕೌಶಲವನ್ನು ಪಡಿಬೇಕಾಗತ್ತೆ. ತುಂಬ ದೊಡ್ಡ ಸಂಖ್ಯೆಯಲ್ಲಿ ಪ್ರಾಡಕ್ಟ್ ಇದ್ದಾವೆ. ಆದ್ದರಿಂದ ಉದಾಹರಣೆಗೆ ಆಸ್ಪತ್ರೆಗಳಲ್ಲಿ ಹೆಲ್ತ್ ಕೇರ್ ಅನಾಲಿಟಿಕ್ಸ್ ಅಂತ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ ಸುಮಾರು ಪ್ರಾಡಕ್ಟ್ ಸಿಕ್ಕುತ್ತೆ. ಭಾರತದ್ದು ಇದೆ, ಬೇರೆ ದೇಶದ್ದು ಇದೆ. ನಿಮ್ಗೆ ಆಸಕ್ತಿ ಇರುವಂಥ ಯಾವುದೇ ಪ್ರಾಡಕ್ಟ್ ಬಗ್ಗೆ ಕೂಡ ನೀವು ಕಲ್ತ್ಕೋಬೋದು. ಮತ್ತು ಆ ಒಂದು ಯಾವುದು ಇನ್ಸ್ಟಾಲೇಷನ್ ಮಾಡುತ್ತೆ ಅಥವಾ ಟ್ರೈನಿಂಗ್ ಕೊಡುತ್ತೆ ಅಂಥ ಸಂಸ್ಥೆಗಳಲ್ಲಿ ಕೂಡ ನೀವು ಉದ್ಯೋಗಕ್ಕೆ ಪ್ರಯತ್ನವನ್ನು ಮಾಡ್ಬೋದು. ಮತ್ತು ತಮಗೆಲ್ಲ ಗೊತ್ತೇ ಇರುತ್ತೆ, ಹಿಂದೆ ಎಲ್ಲ ಕಾಲ್ ಸೆಂಟ್ರು ಅಂತಂದರೆ ಜನ ಒಂದು IVR ಬಳಸ್ಕೊಂಡು ಕಾಲ್ ಸೆಂಟರ್ಗಳಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ, ಇಂಟ್ರಾಕ್ಟಿವ್ ವಾಯ್ಸ್ ರೆಸ್ಪಾನ್ಸ್ ಅಂತ. ಈಗೇನಾಗಿದೆ ಅಂತಂದರೆ AI ಇರುವಂಥ ಕಾಲ್ ಸೆಂಟರ್ಗಳು ಹೆಚ್ಚು ಬಳಕೆಗೆ ಬರ್ತಾ ಇದ್ದಾವೆ. ಜನರೇಟಿವ್ AI ಬಗ್ಗೆ ತಾವು ಕೇಳಿರ್ತೀರ. ಉದಾಹರಣೆಗೆ ChatGPT ಅಂತ ಜನರೇಟಿವ್ AIಗಳು ಬಂದಿದೆ. ಇದನ್ನು ಮಾಧ್ಯಮ ಕ್ಷೇತ್ರದಲ್ಲಿ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಬಳಸಬೇಕು ಅಂತ ಪ್ರಯತ್ನಗಳು ನಡೀತಾ ಇದ್ದಾವೆ. ಸೊ ನೀವು ಕಂಟೆಂಟ್ ಬಗ್ಗೆ ಆಗಿರ್ಬೋದು, ಅಥವಾ ಅದರ ಅನಲಿಟಿಕ್ಸ್ ಬಗ್ಗೆ ಆಗಿರ್ಬೋದು, ಅಥವಾ ಅದರಿಂದ ಹೊಸ ಹೊಸ ಮಾಡೆಲ್ಗಳನ್ನ ಕ್ರಿಯೇಟ್ ಮಾಡೋದಾಗಿರ್ಬೋದು, ಅದರಲ್ಲಿ ಬಗ್ಗೆ ನಿಮ್ಗೆ ಆಸಕ್ತಿ ಇದ್ದರೂ ಕೂಡ ಮಾಧ್ಯಮ ಕ್ಷೇತ್ರದಲ್ಲಿ ಇದ್ಕೊಂಡು ಕೂಡ ನೀವು AIನಲ್ಲಿ ಅಥವಾ ಪರ್ಟಿಕ್ಯುಲರ್ಲಿ ಜನರೇಟಿವ್ AIನಲ್ಲಿ ನೀವು ಕೆಲಸ ಮಾಡ್ಬೋದು. ಜನರೇಟಿವ್ AIಯಲ್ಲಿ ಏನೆಲ್ಲ ಮಾಡ್ಬೋದು ಅಂತಂದರೆ, ಒಂದು ಸುದ್ದಿಯನ್ನು ನೀವು ಕ್ರಿಯೇಟ್ ಮಾಡ್ಬೋದು. ಎರಡನೇದಾಗಿ ಅದಕ್ಕೆ ಬೇಕಾದಂಥ ಆಡಿಯೋ, ವಿಡಿಯೋ ಮತ್ತು ಪಿಕ್ಚರ್ಗಳನ್ನು ನೀವು ಕೂಡ ಜನ್ರೇಟ್ ಮಾಡ್ಬೋದು. ಅದು ಜನರೇಟಿವ್ AIನಲ್ಲಿ ಬರುತ್ತೆ. ನಿಮಗೆ ಒಂಥರ ಕಲೆಯ ಬಗ್ಗೆ ಅಭಿವೃದ್ಧಿ ಇದೆ ಅಥವಾ ಆ ರೀತಿಯಾದ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂದರೆ ಸಾಕಷ್ಟು ಮಾಧ್ಯಮ ಸಂಸ್ಥೆಗಳಲ್ಲಿ ಈ AIನ ಬಳಸ್ಕೋಬೇಕು ದೊಡ್ಡ ಪ್ರಮಾಣದಲ್ಲಿ ಅಂತ ಕೂಡ ಪ್ರಯತ್ನಗಳು ನಡೀತಾ ಇರೋದ್ರಿಂದ ಅಲ್ಲಿ ಕೂಡ ನೀವು ಈ ಕೌಶಲ್ಯಗಳನ್ನ ಕಲಿತು ಪ್ರಯತ್ನ ಮಾಡ್ಬೋದು. ಮತ್ತು ಮೂರನೇದು ಅಂತಂದರೆ ಉದ್ಯಮಗಳಲ್ಲಿ ಇವತ್ತೆಲ್ಲ ಏನಾಗಿದೆ ಅಂತಾರೆ, ತಾವೆಲ್ಲ ಸ್ಮಾರ್ಟ್ ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ ಕೇಳಿರ್ತೀರಿ, ಸ್ಮಾರ್ಟ್ ಸಿಟಿ ಬಗ್ಗೆ ಕೇಳಿರ್ತೀರಿ, ಅಥವಾ ಸ್ಮಾರ್ಟ್ ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಕೇಳಿರ್ತೀರಿ, ಅಥವಾ ಸ್ಮಾರ್ಟ್ ವ್ಯವಸ್ಥೆಗಳ ಬಗ್ಗೆನೇ ಕೇಳಿರ್ತೀರಿ. ಇಲ್ಲೆಲ್ಲ ಸ್ಮಾರ್ಟ್ ಅನ್ನೋದು ಬರೋದು AIನಿಂದ ಅಂತ. ಉದಾಹರಣೆಗೆ ಒಂದು ಉದ್ಯಮದಲ್ಲಿ ಸಾಕಷ್ಟು ಯಂತ್ರಗಳು ಕೆಲಸ ಮಾಡ್ತಾ ಇರುತ್ತೆ. ಅವುಗಳು ಕೆಟ್ಟು ನಿಲ್ಲೋದಕ್ಕಿಂತ ಮುಂಚಿತವಾಗಿ ನಾವು ಅದನ್ನು ಪ್ರಿವೆಂಟಿವ್ ಮೇಂಟೆನೆನ್ಸ್ ಅಂತ ಹೇಳಿ ಕರಿತೇವೆ. ಸೊ ಯಾವ್ದಾದ್ರು ಸಹ ಯಂತ್ರ ಕೆಡಬಹುದಾ ಅಥವಾ ಯಾವ್ದಾದ್ರು ಒಂದು ಸಾಧ್ಯತೆ ಇದೆಯಾ ಅಂತ ತಿಳ್ಕೊಬೇಕಾದ್ರೆ ಅದರಲ್ಲಿ ಕೂಡ AIನ ಬಳಸ್ತಾರೆ. ಸೊ ಪ್ರಿವೆಂಟಿವ್ ಮೇಂಟೆನೆನ್ಸ್ ಬರೀ ಉದ್ಯಮಕ್ಕೆ ಸೀಮಿತವಾಗಿರಲ್ಲ, ಅಥವಾ ಆಟೋಮೊಬೈಲ್ಗೂ ಅದೇ ಆಗುತ್ತೆ, ಅಥವಾ ವಿಮಾನಗಳಲ್ಲೂ ಕೂಡ ಅದನ್ನೇ ಬಳಸ್ತಾರೆ. ನೀವು ಯಾವುದೇ ಒಂದು ವಿಮಾನ ನಿಲ್ದಾಣದಲ್ಲಿ ನೋಡಿದಾಗ ಒಂದು ವಿಮಾನ ಬಂದು ಹೋದಾಗ ಅದು 40,000ಕ್ಕಿಂತ ಹೆಚ್ಚು ಬಿಡಿಭಾಗಗಳು ಒಂದು ವಿಮಾನದಲ್ಲಿರುತ್ತೆ. ಸೊ ಅದೆಲ್ಲವನ್ನೂ ಸರಿಯಾಗಿದೆಯಾ ಇಲ್ವಾ ಅಂತ ಒಬ್ಬ ವ್ಯಕ್ತಿ ಹೋಗಿ ಅಥವಾ ಒಂದು ದೊಡ್ಡ ಟೀಮ್ ಹೋಗಿ ಹುಡುಕ್ಬೇಕು ಅಂದರೆ ಗಂಟೆಗಟ್ಟಲೆ ಬೇಕಾಗುತ್ತೆ. ಆದ್ದರಿಂದ ಅವ್ರು ಏನು ಮಾಡ್ತಾರೆ ಅಂತಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸ್ಕೊಂಡು ಅವು ಸುಸ್ಥಿತಿಯಲ್ಲಿ ಇದೆಯಾ ಇಲ್ವಾ ಅಂತ ಬೇಗ ನಿರ್ಧಾರ ಮಾಡ್ತಾರೆ. ಆಮೇಲೆ ಅವ್ರು ಸುಸ್ಥಿತಿಯಲ್ಲಿ ಇದೆ ಅಂತಂದರೆ ಮಾತ್ರ ವಿಮಾನ ಮತ್ತು ಹಾರಾಟಕ್ಕೆ ಅನುಮತಿ ಕೊಡ್ತಾರೆ. ಇವು ಸುಮಾರು ಕಡೆ ಉಡಾನ್ ಯೋಜನೆಯಲ್ಲಿ ವಿಮಾನ ನಿಲ್ದಾಣಗಳು ಸ್ಥಾಪನೆ ಆಗ್ತಿದ್ದಾವೆ, ನಮ್ಮ ರಾಜ್ಯದಲ್ಲೇ ಸ್ಥಾಪನೆ ಆಗ್ತಾ ಇದ್ದಾವೆ. ಅಲ್ಲೂ ಕೂಡ ನೀವು ಇಂಥ ಕೆಲಸಕ್ಕೆ ನೀವು ಪ್ರಯತ್ನವನ್ನು ಮಾಡಬಹುದು. ಮತ್ತು ಮತ್ತೊಂದು ದೊಡ್ಡ ಕ್ಷೇತ್ರ ಅಂತಂದರೆ ನೀವು ಇ ಕಾಮರ್ಸ್ನಲ್ಲಿ ಏನು ವೇರ್ಹೌಸ್ ಮ್ಯಾನೇಜ್ಮೆಂಟ್ ಅಂತ ಇದೆ. ಸಾಧಾರಣವಾಗಿ ಇ ಕಾಮರ್ಸ್ ಅಂದಾಗ ನಾವು ಡೆಲಿವರಿ ಕಡೆನೇ ಕೆಲಸ ಮಾಡಬೇಕಾ ಅಂತ ಎಷ್ಟೋ ಜನ ಕೇಳ್ತಾರೆ. ಖಂಡಿತ ಇಲ್ಲ. ನಿಮ್ಗೆ ಆಸಕ್ತಿ ಇದ್ದರೆ ವೇರ್ಹೌಸ್ ಮ್ಯಾನೇಜ್ಮೆಂಟ್ನಲ್ಲೂ ಕೂಡ ನೀವು ಸಾಕಷ್ಟು ಉದ್ಯೋಗಗಳನ್ನು ಪಡಿಬೋದು. ಅಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ AIನ ಬಳಸ್ತಾ ಇದ್ದೀವಿ. ಉದಾಹರಣೆಗೆ ವೇರ್ಹೌಸ್ನಲ್ಲಿ ಯಾವಲ್ಲಿ ಏನು ಇಟ್ಟಿದ್ದಾರೆ ಅಂತ ಮಾಹಿತಿನ ತಕ್ಷಣ ತಿಳ್ಕೊಳ್ಳೋದಕ್ಕೆ, ಮತ್ತು ಸ್ಟಾಕ್ ಕಮ್ಮಿ ಆಯಿತಾ, ಮತ್ತು ಅದನ್ನು ಆರ್ಡರ್ ಮಾಡಬೇಕಾ, ಆಮೇಲೆ ಯಾವ ಆರ್ಡರ್ಗೆ ಯಾವ ರೀತಿಯ ಮೆಟೀರಿಯಲನ್ನು ಎಲ್ಲಿಂದ ತರಿಸಿಕೊಡಬೇಕು, ಇದೆಲ್ಲ ಮಾಹಿತಿಯನ್ನು ಇವತ್ತು ವೇರ್ಹೌಸ್ ಮ್ಯಾನೇಜ್ಮೆಂಟ್ ಅಂತಲೇ ಒಂದು ಸಾಫ್ಟ್ವೇರ್ ಮಾಡಿದ್ದಾರೆ. ಬೇರೆ ಬೇರೆ ಸಂಸ್ಥೆಯವರು ಅಭಿವೃದ್ಧಿ ಪಡಿಸಿದ್ದಾರೆ. ಉದಾಹರಣೆಗೆ IBMನವ್ರು ಮಾಡಿದ್ದಾರೆ, ಬೇರೆ ಬೇರೆ ಸಂಸ್ಥೆಯವರು ಮಾಡಿದ್ದಾರೆ. ಅದನ್ನು ತಿಳ್ಕೊಂಡ್ರೆ ನೀವು ಅಮೆಝಾನ್ ಆಯಿತು ಅಥವಾ ಫ್ಲಿಪ್ಕಾರ್ಟ್ ಆಯಿತು ಅಥವಾ ಇಂಥ ದೊಡ್ಡ ದೊಡ್ಡ ಸಂಸ್ಥೆಗಳಿಂದ ಹಿಡಿದು ಸ್ಥಳೀಯವಾದ ಯಾವುದೇ ಇ ಕಾಮರ್ಸ್ ಸಂಸ್ಥೆ ಇರ್ಬೋದು, ಅಥವಾ ದೊಡ್ಡ ದೊಡ್ಡ ದಾಸ್ತಾನು ಮಳಿಗೆ ಅಂದರೆ ವೇರ್ ಹೌಸ್ಗಳನ್ನು ನಿರ್ವಹಿಸುವಂಥ ಸಂಸ್ಥೆಗಳಾಗಿರ್ಬೋದು, ಅಥವಾ ಗೊಬ್ಬರ ಸಂಸ್ಥೆಗಳಾಗಿರ್ಬೋದು, ಪೆಸ್ಟಿಸೈಡ್ನವರಾಗಿರ್ಬೋದು, ಅಥವಾ ಫುಡ್ ಗ್ರೈನ್ಸ್ ಆಗಿರ್ಬೋದು, ಎಲ್ಲೇ ಆದರೂ ಕೂಡ ಇವತ್ತು AIನ ಬಳಸೋದಕ್ಕೆ ಹೆಚ್ಚು ಒಲವು ತೋರಿಸ್ತಾ ಇದ್ದಾರೆ. ಅಲ್ಲಿ ಕೂಡ ನೀವು ಈ AIನ ಬಳಸ್ಕೋಬೋದು. ತಮಗೆಲ್ಲ ತಿಳಿದಿರೋ ಹಾಗೆ ಕರ್ನಾಟಕದಲ್ಲಿ ಟೋಲ್ ರಸ್ತೆಗಳಲ್ಲಾಗಿರ್ಬೋದು ಅಥವಾ ಸಿಟಿಗಳಲ್ಲಾಗಿರ್ಬೋದು, ಟ್ರಾಫಿಕ್ ಸಿಗ್ನಲ್ಗಳಲ್ಲಾಗಿರ್ಬೋದು, ಅಥವಾ ನೀರು ಸರಬರಾಜು ವ್ಯವಸ್ಥೆನಲ್ಲಾಗಿರ್ಬೋದು. ಅದು ಮತ್ತು ಇತ್ತೀಚೆಗಷ್ಟೇ ಪತ್ರಿಕೆಯಲ್ಲಿ ಬಂದಿತ್ತು, BBMP ಅವರು ರಸ್ತೆ ನಿರ್ವಹಣೆ ಮತ್ತು ಏನೋ ಒಂದು ಕಸದ ಸಮಸ್ಯೆ ಏನಿದೆ ಅದರ ನಿರ್ವಹಣೆಗೆ ಕೂಡ ನಾವು AI ಕ್ಯಾಮ್ರಾಗಳನ್ನು ಬಳಸ್ತೀವಿ, ಅದಕ್ಕೋಸ್ಕರ ಯಾವುದೋ ಸಂಸ್ಥೆ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದೀವಿ ಹಾಗೆ ಅಂತ ಪತ್ರಿಕಾ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಸೊ ಹೀಗಾಗಿ ನಗರಸಭೆ ಮಟ್ಟದಲ್ಲೂ ಕೂಡ ಇವತ್ತು AI ಬರುತ್ತೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನಲ್ಲಿ ಕೂಡ ನಿಮಗೆ AI ಬಳಕೆ ಆಗ್ತಾ ಇದೆ. ಹೆಲ್ತ್ ಕೇರ್ನಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಬಳಕೆ ಆಗ್ತಾ ಇದೆ. ಸೊ ಹಾಸ್ಪಿಟಲ್ಗಳಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ AI ಅಗತ್ಯ ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ ಉದ್ಯಮಗಳಲ್ಲೂ ಕೂಡ ನಿಮಗೆ ಸಾಕಷ್ಟು ಅವಕಾಶಗಳು ಸಿಕ್ಕುತ್ತೆ. ಈ ಎಲ್ಲ ಕ್ಷೇತ್ರದಲ್ಲೂ ನೀವು ಆಸಕ್ತಿ ಇದ್ದರೆ ಸಂಬಂಧಪಟ್ಟ ಕೌಶಲಗಳನ್ನು ಬಳಸಿ ಕಲ್ತ್ಕೊಂಡು ಖಂಡಿತ ಪ್ರಯತ್ನ ಮಾಡ್ಬೋದು. ಮತ್ತೊಂದು ಕ್ಷೇತ್ರ ತುಂಬ ದೊಡ್ಡ ಕೊರತೆ ಅನುಭವಿಸ್ತಾ ಇರೋದು ಅಂದರೆ ಶಿಕ್ಷಣ ಕ್ಷೇತ್ರ. ಇವತ್ತು ಪದವಿ ಕಾಲೇಜಿನಲ್ಲೂ ಕೂಡ AI ಬಗ್ಗೆ ಕೋರ್ಸ್ಗಳು ಮಾಡ್ತಾ ಇದ್ದಾರೆ. ಇಂಜಿನಿಯರಿಂಗ್ನಲ್ಲೂ AI/ML course ಇದೆ, ಸ್ನಾತಕೋತ್ತರ ಪದವಿನಲ್ಲೂ ಇದೆ, ಯೂನಿವರ್ಸಿಟಿನಲ್ಲೂ ಕೂಡ ಇದನ್ನು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಆದರೆ ಈ ಕೌಶಲ ಇರುವಂಥ ಶಿಕ್ಷಕರ ಸಂಖ್ಯೆ ಭಾಳ ಕಡಿಮೆ ಇದೆ. ಈ ಕ್ಷೇತ್ರದಲ್ಲೂ ಕೂಡ ತಾವು ಆಸಕ್ತಿ ಇದ್ದರೆ ಇದನ್ನು ಸಂಬಂಧಪಟ್ಟ ಕೌಶಲ್ಯವನ್ನು ಪಡ್ಕೊಂಡು ನೀವು ಪ್ರಯತ್ನ ಮಾಡ್ಬೋದು. ಆಮೇಲೆ ಎಲ್ಲಿ ಕಲಿಯುವುದು ಅಂತ ಒಂದು ಪ್ರಶ್ನೆ ಬರುತ್ತೆ. ಇದೆಲ್ಲವನ್ನು ಎಲ್ಲಿ ಕಲಿಯೋದು? ಎಲ್ಲರೂ ಜಾಹೀರಾತು ಕೊಡ್ತಾರೆ, ನಂತರ ಕೆಲಸ ಅಂದಾಗ ಯಾರು ಸಹಾಯ ಮಾಡಲ್ಲ ಅಂತ ತುಂಬ ಜನ ಹೇಳ್ತಾರೆ. ಕೇಂದ್ರ ಸರ್ಕಾರವೇ ಸ್ವಯಂ ಅಂತ ಒಂದು ಪೋರ್ಟಲ್ ಮಾಡಿದೆ. ಇದು ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಮಂತ್ರಾಲಯದಿಂದ ಮಾಡಿದ್ದಾರೆ. ಉಚಿತವಾಗಿ ನೀವು ಸ್ವಯಂನಲ್ಲಿ ಈ ಎಲ್ಲ ಕೋರ್ಸ್ಗಳನ್ನು ಕಲಿಬೋದು. ನೀವು ಮನೆಯಲ್ಲಿದ್ದಾಗಲೇ, ನಿಮಗೆ ಬಿಡುವಿದ್ದಾಗಲೇ ಸ್ವಯಂಗೆ ನೀವು ಲಾಗಿನ್ ಆಗ್ಬೋದು. ಅಕಸ್ಮಾತ್ ನೀವೇನಾದ್ರು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಾಗಿದ್ದರೆ NPTEL courses ಅಂತ ಇಂಜಿನಿಯರಿಂಗ್ ಶಿಕ್ಷಣಕ್ಕೋಸ್ಕರನೇ ಮಾಡಿದ್ದಾರೆ, ಅಲ್ಲೂ ಕೂಡ ನೀವು ಕಲಿಬೋದು. ಅದು ಕೂಡ ಉಚಿತವಾಗೇ ಇರುತ್ತೆ. ಅದರಿಂದ ನಿಮಗೆ ಆಸಕ್ತಿ ಇರೋ ಕಡೆ ನೀವು ಇದನ್ನು ಸೌಲಭ್ಯಗಳನ್ನ ಖಂಡಿತ ಬಳಸ್ಕೊಳ್ಳಿ, ಮತ್ತು ಯಾವ್ದಾದ್ರು ಮಾರ್ಗದರ್ಶನ ಪಡ್ಕೊಳ್ಳಿ, ಮತ್ತು ಇದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾನು ವಿನಂತಿ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈಗ ಸೈಬರ್ ಸೆಕ್ಯೂರಿಟಿ ಬಗ್ಗೆ ಇರುವಂಥ ಉದ್ಯೋಗಾವಕಾಶಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಸೈಬರ್ ಸೆಕ್ಯೂರಿಟಿ ನಾನು ಆಗಲೇ ಹೇಳಿದೆ, ನಾವು ಈಗಲೇ ಮಾತಾಡ್ತಾ ಇರೋ ಹಾಗೆ ಇಡೀ ಜಗತ್ತಿನಾದ್ಯಂತ ಸುಮಾರು 50 ಲಕ್ಷ ಉದ್ಯೋಗಗಳು ಖಾಲಿ ಇದ್ದಾವೆ ಅಂತ. ಇದು ಪ್ರಮುಖ ಉದ್ಯೋಗಗಳ ಬಗ್ಗೆ ಇವತ್ತು ಮಾತಾಡೋಣ. ನೋಡಿ, ಸೈಬರ್ ಸುರಕ್ಷತೆ ಅಂದಾಗ ಸೈಬರ್ ಕ್ರೈಮ್ ಅಲ್ಲ, ಸೈಬರ್ ಕ್ರೈಮ್ ಆಗೋದನ್ನು ತಡೆಗಟ್ಟೋದು ಕೂಡ ಸೈಬರ್ ಸುರಕ್ಷತೆಯ ಒಂದು ಮುಖ್ಯ ಭಾಗ ಆಗಿದೆ. ಸೊ ಸೈಬರ್ ಕ್ರೈಮ್ ಆಗೋದನ್ನು ತಡೆಗಟ್ಟಲಿಕ್ಕೆ ನಾವೇನು ಅದನ್ನು ಪ್ರಿವೆನ್ಷನ್ ಆಫ್ ಸೈಬರ್ ಕ್ರೈಮ್ ಅಂತ ಹೇಳ್ತೀವಿ. ಆ ಕ್ಷೇತ್ರದಲ್ಲಿ ತುಂಬ ಉದ್ಯೋಗಗಳು ಲಭ್ಯ ಇದೆ. ನಾವಿದಕ್ಕೆ ಸೆಕ್ಯೂರಿಟಿ ಆಪರೇಷನ್ ಸೆಂಟರ್ ಅಂತ ಹೇಳಿ ಕರಿತೀವಿ. ಈ ಸೆಕ್ಯೂರಿಟಿ ಆಪರೇಷನ್ ಸೆಂಟರ್ನಲ್ಲಿ ನೀವೊಂದು ಸಾಮಾನ್ಯ ಪದವಿ ಮಾಡಿಕೊಂಡಿದ್ರೆ ಮತ್ತು ಸೈಬರ್ ಕ್ರೈಮ್ ಪ್ರಿವೆಂಟ್ ಮಾಡಲಿಕ್ಕೆ ಏನು ಟೂಲ್ಸನ್ನು ಬಳಸ್ತೀವಿ, ಆ ಟೂಲ್ಗಳ ಬಗ್ಗೆ ತಮಗೇನಾರೋ ಒಂದು ಅನುಭವ ಇದ್ದರೆ ಅಥವಾ ಒಂದು ಕೌಶಲ ಇದ್ದರೆ ಖಂಡಿತವಾಗಿಯೂ ನೀವು ಸೆಕ್ಯೂರಿಟಿ ಆಪರೇಷನ್ ಸೆಂಟರ್ನಲ್ಲಿ ಉದ್ಯೋಗವನ್ನು ಪಡ್ಕೋಬೋದು. ಸೊ ಇದು ಒಂದು ಭಾಗ ಆಗುತ್ತೆ. ಆಮೇಲೆ ಸೆಕ್ಯೂರಿಟಿ ಆಪರೇಷನ್ ಸೆಂಟರ್ಗಳಲ್ಲೇ ಮೂರು ರೀತಿಯಾದ ಸೆಕ್ಯೂರಿಟಿ ಆಪರೇಷನ್ ಸೆಂಟರ್ ಇರುತ್ತೆ. ಒಂದು ನಾವು ಟೈರ್ 1 ಅಂತ ಅಂತೀವಿ, ಅಂದರೆ ಯಾವುದೇ ಸೈಬರ್ ದಾಳಿ ನಡೀತಿದೆ ಇಡೀ ಜಗತ್ತಿನಲ್ಲಿ ಅಂದರೆ ಕ್ಷಣ ಕ್ಷಣದ ಮಾಹಿತಿಯನ್ನು ಪಡ್ಕೊಳ್ತಾರೆ ಅವರು, ಅದರ ಬಗ್ಗೆ ಮುನ್ನೆಚ್ಚರಿಕೆಯನ್ನು ಕೂಡ ಸಂಬಂಧಪಟ್ಟವರಿಗೆ ಕೊಡ್ತಾರೆ, ನಮ್ಮ ದೇಶದಲ್ಲಿ ಅಥವಾ ನಮ್ಮ ಊರಿನಲ್ಲಿ ಕೂಡ ಇಂಥ ದಾಳಿಗಳು ನಡಿಬೋದು ಅಂತ.
ಎರಡನೇ ಭಾಗ ಇರುತ್ತೆ, ಅದು ಟೈರ್ 2 ಸೈಬರ್ ಇದು ಸೆಕ್ಯೂರಿಟಿ ಆಪರೇಷನ್ ಸೆಂಟರ್ ಅಂತ ನಾವು ಕರಿತೀವಿ. ಈ ಟೈರ್ 2 ಸೆಂಟರ್ನಲ್ಲಿ ಏನಾಗುತ್ತೆ ಅಂತಂದರೆ, ಮೊದಲನೇ ಸೆಂಟರ್ನವ್ರು ಏನು ಮಾಹಿತಿ ಕೊಟ್ಟಿರ್ತಾರೆ ಅಥವಾ ಮುನ್ನೆಚ್ಚರಿಕೆ ಕೊಟ್ಟಿರ್ತಾರೆ, ಅದರ ಮೇಲೆ ಏನು ಕ್ರಮ ತಗೋಬೇಕು, ನೀವು ಸೈಬರ್ ದಾಳಿಯಿಂದ ಪಾರಾಗೋದಕ್ಕೆ ಏನೆಲ್ಲ ಕ್ರಮ ತಗೋಬೇಕು, ಏನು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಮತ್ತು ಏನು ವ್ಯವಸ್ಥೆಗಳು ಮಾಡ್ಕೋಬೇಕು ಅಂತ ಹೇಳಿ ಅವರು ಬ್ಯಾಂಕ್ಗಳಾಗಲಿ, ಸರ್ಕಾರದ ಇಲಾಖೆಗಳಾಗಲಿ, ಆಮೇಲೆ ಖಾಸಗಿ ಸಂಸ್ಥೆಗಳಾಗಲಿ ಯಾರ ಮೇಲೆ ದಾಳಿ ನಡೆಯೋ ಸಂಭವನೀಯತೆ ಇರುತ್ತೆ ಅವರಿಗೆ ತಿಳಿಸ್ತಾರೆ. ಇದು ಟೈರ್ 2 ಸೆಂಟರ್ ಆಗುತ್ತೆ. ಸೊ ಸ್ವಲ್ಪ ನಿಮಗೆ ಟೆಕ್ನಿಕಲ್ ನಾಲೆಜ್ ಆಸಕ್ತಿ ಇದ್ದರೆ ನೀವು ಟೈರ್ 2 ಸೆಂಟರ್ನಲ್ಲಿ ನೇರವಾಗೂ ಕೂಡ ಕೆಲಸ ಮಾಡ್ಬೋದು. ಮೂರನೇದು ಏನಿದೆ ಅಂತಂದರೆ, ದಾಳಿ ಆಗಿಬಿಟ್ಟಿದೆ, ಆದರೆ ಅದನ್ನು ನಿರ್ವಹಣೆ ಅಂತ ನಾವು ಹೇಳ್ತೀವಿ. ಒಂದು ದಾಳಿಯಾಗಿದೆ, ಅವಾಗ ಡ್ಯಾಮೇಜ್ ಕಂಟ್ರೋಲ್ ಆಗಬೇಕು. ಆ ದಾಳಿಯಿಂದ ನಮಗೆ ಆರ್ಥಿಕ ನಷ್ಟನೂ ಆಗಬಾರ್ದು, ಮತ್ತು ಮಾಹಿತಿ ನಷ್ಟನೂ ಆದಷ್ಟು ಕಡಿಮೆ ಆಗಬೇಕು, ಮತ್ತು ಆ ಹೆಸರು, ಆ ಸಂಸ್ಥೆಯ ಹೆಸರು ಕೂಡ ಹಾಳಾಗಬಾರ್ದು ಅಂತ ಒಂದು ನಿರ್ವಹಣೆ ವ್ಯವಸ್ಥೆ ಅಂತ ನಾವು ಕರಿತೀವಿ. ಅದರಲ್ಲಿ ಸರ್ವಿಸ್ ಡೆಲಿವರಿ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ, ಇನ್ಸಿಡೆಂಟ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ, ಪ್ರಾಬ್ಲಮ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ. ಈ ಎಲ್ಲ ಕೌಶಲ್ಯಗಳಲ್ಲಿ ನಿಮ್ಗೆ ಯಾವುದು ಆಸಕ್ತಿ ಇದೆ ನೀವು ಪಡ್ಕೊಂಡ್ರೆ ಟೈರ್ 3 ಸೆಂಟರ್ನಲ್ಲಿ ನೀವು ಕೆಲಸ ಮಾಡ್ಬೋದು. ಇನ್ನು ಎರಡನೇ ಭಾಗ ಅಂತಂದರೆ, ನಾನಾಗಲೇ ಹೇಳಿದೆ, ಒಂದು ತಡೆಯೋದು, ಎರಡನೇದು ಅದನ್ನು ತಡೆಯೋದಕ್ಕೆ ಏನೆಲ್ಲ ಮುಂಜಾಗ್ರತೆ ತಗೋಬೇಕು ಅದನ್ನು ಮಾಡೋದು. ಇಲ್ಲದೆ ಹೋದರೆ ಏನೋ ಅಕಸ್ಮಾತ್ ನೀವೆಲ್ಲ ಮುಂಜಾಗ್ರತೆ ತೊಗೊಂಡ್ರೂ ದಾಳಿ ಆಯಿತು ಅಂದರೆ ಅದು ಹೆಚ್ಚು ಡ್ಯಾಮೇಜ್ ಮಾಡದೇ ರೀತಿಯಲ್ಲಿ ನಿರ್ವಹಣೆ ಮಾಡೋದು. ಇದು ಮೂರಲ್ಲದೆ ಬೇರೆ ಉದ್ಯೋಗಗಳು ಯಾವುದು ಅಂತ ಯೋಚನೆ ಮಾಡೋಣ. ಒಂದು ಸೈಬರ್ ಲಾ, ಸಾಕಷ್ಟು ಲಾಗಳು ನಮ್ಮ ಭಾರತದಲ್ಲೇ ಇದ್ದಾವೆ. ಅಂತಾರಾಷ್ಟ್ರೀಯ ಕಾಯ್ದೆಗಳನ್ನು ಸ್ವಲ್ಪ ತಿಳ್ಕೊಳ್ಳೋದು ಮುಖ್ಯ ಆಗುತ್ತೆ. ಯಾಕಂದರೆ ಇವತ್ತು ಏನೇ ರಫ್ತು ಮಾಡ್ತೀವಿ ಅನ್ನೋ ಯಾವುದೇ ಭಾರತೀಯ ಸಂಸ್ಥೆಗೂ ಕೂಡ ಆ ದೇಶದವರು ನೀವು ನಮ್ಮ ದೇಶದ ಸೈಬರ್ ಲಾನ ಪಾಲಿಸ್ತಾ ಇದ್ದೀರಾ ಅಂತ ನಮಗೆ ಪ್ರೂವ್ ಮಾಡಿ ಅಂತ ಇವತ್ತು ಕೇಳ್ತಾ ಇದ್ದಾರೆ. ಹೀಗಾಗಿ ಸೈಬರ್ ಲಾಗೂ ತುಂಬ ದೊಡ್ಡ ಡಿಮ್ಯಾಂಡ್ ಬರ್ತಾ ಇದೆ. ಅದು ಅಂತಾರಾಷ್ಟ್ರೀಯ ಸೈಬರ್ ಲಾಗಳ ಬಗ್ಗೆ ಮಾಹಿತಿ ಇದ್ದರೆ ಇನ್ನೂ ಹೆಚ್ಚಿನ ಬೇಡಿಕೆ ಬರುತ್ತೆ. ಇದು ಒಂದು. ಎರಡನೇದಾಗಿ ಸೈಬರ್ ಆಡಿಟ್ ಅಂತ ನಾವು ಕರಿತೀವಿ. ನಿಮ್ಮ ಸೈಬರ್ ಸುರಕ್ಷತೆ ನಿಮ್ಮ ಸಂಸ್ಥೆಗೆ ಎಷ್ಟಿದೆ ಅಂತ ಅದನ್ನು ಪರಿಶೀಲನೆ ಮಾಡಿ ಆ ಒಂದು ರಿಪೋರ್ಟನ್ನು ಕೊಡೋದು ಮತ್ತು ಅವರಿಗೆ ಸೈಬರ್ ಸುರಕ್ಷತೆಯನ್ನು ಉತ್ತಮಗೊಳಿಸಲಿಕ್ಕೆ ಸಹಾಯ ಮಾಡೋದು. ಈ ರೀತಿಯಾದ ಕನ್ಸಲ್ಟಿಂಗ್ ಕಂಪ್ನಿಗಳು ತುಂಬ ಇದ್ದಾವೆ, ಸೈಬರ್ ಆಡಿಟ್ ಸಂಸ್ಥೆಗಳಿದ್ದಾವೆ. ಇವುಗಳ ನೆರವನ್ನು ಎಲ್ಲ ನಮ್ಮ ಬ್ಯಾಂಕ್ಗಳಾಗಿರ್ಬೋದು, ಸರ್ಕಾರಿ ಇಲಾಖೆಗಳಾಗಿರ್ಬೋದು, ಉದ್ಯಮಗಳಾಗಿರ್ಬೋದು ಪಡ್ಕೊಳ್ತಾ ಇದ್ದಾರೆ. ನೀವಂಥ ಸಂಸ್ಥೆನಲ್ಲೂ ಕೂಡ ಕೆಲಸ ಮಾಡ್ಬೋದು, ಅಥವಾ ನೀವೇ ನೇರವಾದ ಒಂದು ಹೊಸ ಸಂಸ್ಥೆನ ನೀವು ಆರಂಭ ಕೂಡ ಮಾಡ್ಕೋಬೋದು. ಮೂರನೇದು ವೈದ್ಯಕೀಯ ಅಂತ ನಾಗಲೇ ಅಂದೆ. ವೈದ್ಯಕೀಯ ಯಾತಕ್ಕೆ ಅಂತಂದರೆ ವೈದ್ಯಕೀಯ ಉಪಕರಣಗಳು, ನಾವೇನು ಮೆಡಿಕಲ್ ಡಿವೈಸಸ್ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ MRI scan ಇರ್ಬೋದು, CT scan ಇರ್ಬೋದು, ಲ್ಯಾಬ್ರೇಟರಿಲಿ ಬಳಸುವಂಥ ಎಕ್ವಿಪ್ಮೆಂಟ್ ಇರ್ಬೋದು, ಅಥವಾ ಬೇರೆ ಯಾವುದೇ ಒಂದು ವ್ಯವಸ್ಥೆಗಳಿರ್ಬೋದು, ಅದರಲ್ಲಿ ಸೈಬರ್ ದಾಳಿಗಳು ಆಗೋದನ್ನು ತಡೆಯೋದಕ್ಕೂ ಕೂಡ ಇವತ್ತು ಆಸ್ಪತ್ರೆಗಳು ಕೂಡ ದೊಡ್ಡ ಬೇಡಿಕೆ ಇದೆ, ಸಂಶೋಧನಾ ಸಂಸ್ಥೆಗಳಲ್ಲಿದೆ. ಆಗಲೇ ಶಿಕ್ಷಣ ಕ್ಷೇತ್ರದ ಬಗ್ಗೆ ಹೇಳಿದೆ ನಾನು. AI ರೀತಿಯೇ ಸೈಬರ್ ಸುರಕ್ಷತೆಯಲ್ಲಿ ಶಿಕ್ಷಣ ಕೊಡುವಂಥ ಅಥವಾ ಒಂದು ಜಾಗೃತಿ ಮೂಡಿಸುವಂಥ ಸಂಸ್ಥೆಗಳಲ್ಲೂ ಕೂಡ ಸಾಕಷ್ಟು ಉದ್ಯೋಗ ಲಭ್ಯ ಇದೆ. ಸೊ ನಿಮಗೆ ಯಾವುದು ಒಲವಿದೆ ಅದ್ರ ಬಗ್ಗೆ ಕೂಡ ನೀವು ಆಸಕ್ತಿಯನ್ನು ಇಟ್ಕೊಂಡು ಆ ಸ್ವಯಂ ಅಂತ ನಾನು ಆಗಲೇ ಹೇಳಿದೆ, ಸ್ವಯಂ ಜಾಲತಾಣದಲ್ಲಾಗಿರಲಿ ಅಥವಾ ನೀವು ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿದ್ದರೆ NPTEL ಕೋರ್ಸ್ಗಳನ್ನಾಗಲಿ ನೀವು ಮಾಡ್ಕೋಬಹುದು. ಆ ಕೋರ್ಸ್ಗಳ ಆಧಾರದ ಮೇಲೆ ನಿಮ್ಮ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ಬೋದು. ಶುಭವಾಗಲಿ ಅಂತ ನಾನು ಹಾರೈಸ್ತೇನೆ.
ಸ್ನೇಹಿತರೆ, ಇದುವರೆಗೆ ಕೃತಕ ಬುದ್ಧಿಮತ್ತೆ ಮತ್ತು ಸೈಬರ್ ಸುರಕ್ಷತೆಯಲ್ಲಿನ ಉದ್ಯೋಗ ಅವಕಾಶಗಳನ್ನು ಕುರಿತು ಮಾಹಿತಿ ನೀಡಿದವರು ಎಐ ಮತ್ತು ಸೈಬರ್ ಸುರಕ್ಷತಾ ತಜ್ಞರಾದ ಡಾ ಉದಯ್ ಶಂಕರ್ ಪುರಾಣಿಕ್. ಇದೀಗ ವಿದೇಶಿ ವ್ಯಾಸಂಗಕ್ಕೆ ಅರ್ಜಿ ಸಲ್ಲಿಕೆ, ತಯಾರಿ ಮತ್ತು ಅಲ್ಲಿನ ಅನುಕೂಲತೆಗಳ ಕುರಿತು ಮಾಹಿತಿ ನೀಡಲಿದ್ದಾರೆ ಶಿವಮೊಗ್ಗದ ಮಧುರಾ.
ಮಾಸ್ಟರ್ಸು ಮಣಿಪಾಲ್ ಯೂನಿವರ್ಸಿಟಿಯಲ್ಲಿ ಮಾಡಿ, PhD France ಯೂನಿವರ್ಸಿಟಿಯಲ್ಲಿ ಮಾಡಿದೆ, ಯೂನಿವರ್ಸಿಟಿ ಆಫ್ ಲಿಯೋನ್ ಅಂತ. ಸೊ ಎಷ್ಟೊಂದು ಜನ ಅಲ್ಲಿಗೆ ಹೋಗಬೇಕು ಅಂತ ದೇಶಗಳನ್ನ ಇಟ್ಕೊಂಡಿರ್ತಾರೆ. ಅಲ್ಲಿ ಮಾಸ್ಟರ್ಸ್ಗೆ ಹೇಗೆ ಮಾಡೋದು, ಹೇಗೆ ಅಪ್ಲೈ ಮಾಡೋದು, ಹೇಗೆ ಅಲ್ಲಿ ಹೋಗಿ ಉಳ್ಕೊಳ್ಳೋದು, ಯಾವ ಸ್ಕಾಲರ್ಶಿಪ್ಗಳು ನಾವು ಅಪ್ಲೈ ಮಾಡಬೇಕು ಅಂತ ಕೆಲವರಿಗೆ ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆ ನಾನು ಇಲ್ಲಿ ಮಾತಾಡೋಕೆ ಬಂದಿದ್ದೀನಿ. ಮಾಸ್ಟರ್ಸ್ ಮತ್ತು PhD ಪ್ರೋಗ್ರಾಮ್ಗಳಿಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ. ಸೊ ಅರ್ಜಿ ಪ್ರಕ್ರಿಯೆಯಲ್ಲಿ ಏನಿರುತ್ತೆ ಅಂದರೆ, ಮೊದಲನೆಯದಾಗಿ ನೀವು ವಿಶ್ವವಿದ್ಯಾಲಯದ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕು. ಕೋರ್ಸ್ಗಳಿಗೆ ಸಂಬಂಧಿಸಿದ ಅರ್ಹತೆ ಮತ್ತು ಅಗತ್ಯ ದಾಖಲೆಗಳನ್ನು ನೀವು ಪರಿಶೀಲಿಸಬೇಕು. SOP ಅಂತ ಬರುತ್ತೆ. SOP ಅಂದರೆ ಸ್ಟೇಟ್ಮೆಂಟ್ ಆಫ್ ಪರ್ಪಸ್ ಅಂತ. ನೀವು ಯಾಕೆ ಅಲ್ಲಿ ಹೋಗೋಕ್ಕೆ ಇಷ್ಟಪಡ್ತೀರಾ ಅನ್ನೋದು ಸ್ಟೇಟ್ಮೆಂಟ್ ಆಫ್ ಪರ್ಪಸ್ ನೀವು ತಯಾರು ಮಾಡ್ಕೊಳ್ಬೇಕಾಗತ್ತೆ. ಇನ್ನೊಂದು ಲೆಟರ್ಸ್ ಆಫ್ ರೆಕಮೆಂಡೇಶನ್ ಅಂತ, LOR ನೀವು ಅದನ್ನು ತಗೋಬೇಕಾಗತ್ತೆ. ಮತ್ತು ಅಕಾಡೆಮಿಕ್ ಟ್ರಾನ್ಸ್ಕ್ರಿಪ್ಟ್ಗಳನ್ನ ನೀವು ಹಿಡ್ಕೋಬೇಕು, ಪಾಸ್ಪೋರ್ಟು ಮತ್ತು ಇಂಗ್ಲೀಷ್ ಪ್ರಾವೀಣ್ಯತಾ ಪ್ರಮಾಣ ಪತ್ರ ಅಂದರೆ ಟೋಫೆಲ್ ಹೇಳ್ತೀವಿ ಮತ್ತು IELTS ಹೇಳ್ತೀವಿ, ಅದನ್ನು ನೀವು ಎಕ್ಸಾಮ್ನ ಬರಿಬೇಕಾಗತ್ತೆ. ಒಂದು ನಿಗದಿತ ಅಂಕೆಗಳನ್ನು ಇಟ್ಕೊಂಡಿರ್ತಾರೆ. ಸೊ ಅದನ್ನು ನೀವು ಪಡ್ಕೊಂಡ್ರೆ ಮಾತ್ರ ಆ ಟೋಫೆಲ್ ಮತ್ತು IELTS ಅಲ್ಲಿ ನೀವು ಎಕ್ಸಾಮ್ನ ಪಾಸ್ ಮಾಡಿದ್ರೆ ಮುಂದೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಯೂನಿವರ್ಸಿಟಿಯ ಅರ್ಜಿ ಶುಲ್ಕವನ್ನು ಪಾವತಿಸಿ ಮತ್ತು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕು. ಪ್ರಮುಖ ಸ್ಕಾಲರ್ಶಿಪ್ಗಳು ಯಾವ್ಯಾವು, ಹೇಗೆ ಅಪ್ಲೈ ಮಾಡಬೇಕು ಅಲ್ಲಿ ಅಂತ. Erasmus Mundus joint masters degree scholarship ಅಂತ ಒಂದು ಬರುತ್ತೆ. ಎರಡನೇದಾಗಿ ಡ್ಯಾಡ್ ಸ್ಕಾಲರ್ಶಿಪ್, ಇದು ಜರ್ಮನಿಗೆ ಮಾತ್ರ ಸೀಮಿತ, ಅದಕ್ಕೂ ನೀವು ಅಪ್ಲೈ ಮಾಡ್ಬೋದು ಮಾಸ್ಟರ್ಸ್ ಪ್ರೋಗ್ರಾಮ್ಗಾಗಿ. ಮೂರನೇದು ಐಫಿಲ್ ಎಕ್ಸಲೆನ್ಸ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅಂತ ಬರುತ್ತೆ, ಇದು ಫ್ರಾನ್ಸ್ಗೆ ಮಾತ್ರ ಸೀಮಿತ. ಸೊ ನಾಲ್ಕನೇದು ಸ್ವೀಡಿಶ್ ಇನ್ಸ್ಟಿಟ್ಯೂಟ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅಂತ. ನೀವು ಸ್ವೀಡನ್ಗೆ ಹೋಗಿ ಮಾಸ್ಟರ್ಸ್ ಅಥವಾ PhD ಮಾಡಬೇಕು ಅಂತ ಇದ್ರೆ ಈ ಸ್ಕಾಲರ್ಶಿಪ್ಗೆ ನೀವು ಅಪ್ಲೈ ಮಾಡ್ಬೋದು. ಮ್ಯಾರಿ ಸ್ಕ್ಲೋಡೋಸ್ಕಾ ಕ್ಯೂರಿ ಆಕ್ಷನ್ಸ್ ಅಂತ PhD ವಿದ್ಯಾರ್ಥಿಗಳಿಗೆ ಮಾತ್ರ ಇದು. ಮೇರಿ ಕ್ಯೂರಿ ಈ ಸ್ಕಾಲರ್ಶಿಪ್ ಅದನ್ನು ಹೀಗೆ ಪ್ರಸಿದ್ಧವಾಗಿದೆ, ಮೇರಿ ಕ್ಯೂರಿ ಸ್ಕಾಲರ್ಶಿಪ್ ಅಂತ.
ಎರಡನೇದು ಮತ್ತೆ ಶೆವ್ನಿಂಗ್ ಸ್ಕಾಲರ್ಶಿಪ್ ಅಂತ, ಇದು ಯುನೈಟೆಡ್ ಕಿಂಗ್ಡಮಿಗೆ ಮಾತ್ರ ಸೀಮಿತವಾಗಿದೆ. ಇವೆಲ್ಲ ಪ್ರಮುಖವಾದ ಸ್ಕಾಲರ್ಶಿಪ್ಗಳು. ಪ್ರತಿ ವರ್ಷ ಇದು ಸ್ಕಾಲರ್ಶಿಪ್ಗಳನ್ನ ಓಪನ್ ಮಾಡ್ತಾರೆ, ಪೋರ್ಟಲ್ ಓಪನ್ ಮಾಡ್ತಾರೆ. ಅರ್ಜಿ ಶುಲ್ಕವನ್ನು ಪಾವತಿಸಿ ಅಲ್ಲಿಗೆ ಅಪ್ಲೈ ಮಾಡ್ಬೋದು. ಅಡ್ಮಿಷನ್ ಪೋರ್ಟಲ್ ತೆರೆಯುವ ಸಮಯ ಯಾವುದು ಅಂತ, PhDಗಾದರೆ ಥ್ರೂ ಔಟ್ the year ಪ್ರತಿ ತಿಂಗಳು ಅದು ಓಪನ್ ಇರುತ್ತೆ. ಬಟ್ ಮಾಸ್ಟರ್ಸ್ ಪ್ರೋಗ್ರಾಮಿಗೆ ಮಾತ್ರ ಸೆಪ್ಟೆಂಬರ್ ಮತ್ತು ಆಗಸ್ಟ್ ತಿಂಗಳಲ್ಲಿ ಮಾತ್ರ ಅದು ಓಪನ್ ಮಾಡ್ತಾರೆ ಅಡ್ಮಿಷನ್ ಪೋರ್ಟಲು. ಸೊ ಮಾಸ್ಟರ್ ಪ್ರೋಗ್ರಾಮ್ಗೆ ಸಾಮಾನ್ಯವಾಗಿ ಅರ್ಜಿ ಪ್ರಕ್ರಿಯೆ ಪ್ರಾರಂಭವಾಗೋದು ಅಕ್ಟೋಬರ್ನಲ್ಲಿ. PhD ಪ್ರೋಗ್ರಾಮ್ಗೆ ವರ್ಷ ಪೂರ್ತಿ ಇರುತ್ತೆ. ಡೈರೆಕ್ಟಾಗಿ ನೀವು ಪ್ರೊಫೆಸರ್ಗಳಿಗೆ ಇಮೇಲ್ ಮಾಡ್ಬೋದು ಅಥವಾ ಆಯಾಯ ಯೂನಿವರ್ಸಿಟಿಯ PhD ಪ್ರೋಗ್ರಾಮ್ನ ಮುಖ್ಯಸ್ಥರಿಗೆ ಇಮೇಲ್ ಮಾಡುವಂಥದ್ದು. PhD ಪ್ರೋಗ್ರಾಮ್ಗಳಿಗೆ ಉತ್ತಮ ವಿಶ್ವವಿದ್ಯಾಲಯಗಳು ಯಾವ್ಯಾವು ಅಂತ, ಮೊದಲನೇದು ಯೂನಿವರ್ಸಿಟಿ ಆಫ್ ಕೇಂಬ್ರಿಡ್ಜ್. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೇಂಬ್ರಿಡ್ಜ್ ಯೂನಿವರ್ಸಿಟಿಗೆ ನೀವು ಅಪ್ಲೈ ಮಾಡ್ಬೋದು. ಅದರಲ್ಲಿ ಟೋಫೆಲ್ ಮತ್ತು IELTS English ಎಕ್ಸಾಮ್ಗಳನ್ನ ನೀವು ಅದನ್ನು ಪಾಸ್ ಮಾಡಬೇಕಾಗುತ್ತೆ. ಎರಡನೇದು ETH Zurich Switzerland. ಮೂರನೇದು ಟೆಕ್ನಿಕಲ್ ಯೂನಿವರ್ಸಿಟಿ ಆಫ್ ಮ್ಯೂನಿಕ್ಕು ಜರ್ಮನಿದು, ಮತ್ತು ಸರ್ಬೋನ್ ಯೂನಿವರ್ಸಿಟಿ ಅಂತಿದೆ ಫ್ರಾನ್ಸಲ್ಲಿ, ಮತ್ತು University of Edinburgh, Technical University of Munich, ಹೀಗೆ ಸುಮಾರು ಯೂನಿವರ್ಸಿಟಿಗಳಿದ್ದಾವೆ. ಸೊ ಪ್ರಾಮುಖ್ಯತೆ ಹೊಂದಿರೋ ಕೆಲವು ಯೂನಿವರ್ಸಿಟಿಗಳು ಅಂದರೆ ಫ್ರಾನ್ಸಲ್ಲಿ ಸ್ಟ್ರಾಸ್ಬರ್ಗು, ಮತ್ತು ಇದರಲ್ಲಿ ಇನ್ನೊಂದು ಸಾರ್ಬೋನ್ ಯೂನಿವರ್ಸಿಟಿ ಅಂತ ಬರುತ್ತೆ ಫ್ರಾನ್ಸಲ್ಲಿ. ನೆದರ್ಲ್ಯಾಂಡಲ್ಲಿ ಯೂನಿವರ್ಸಿಟಿ ಆಫ್ ಆಮ್ಸ್ಟರ್ಡ್ಯಾಮ್ ಬರುತ್ತೆ, TUE ಬರುತ್ತೆ, ಡೆಲ್ಟ್ ಯೂನಿವರ್ಸಿಟಿ ಬರುತ್ತೆ ನೆದರ್ಲ್ಯಾಂಡಲ್ಲಿ. ಸೊ ಹೀಗೆ ನೀವು ಈ ಥರ ಯೂನಿವರ್ಸಿಟಿಗಳಿಗೆ ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ಸೊ ಭಾಷಾಧಾರಿತ ಮತ್ತು ಕೋರ್ಸ್ ಸೈನ್ಸ್ ಸಬ್ಜೆಕ್ಟ್ಗಳಿಗೆ ಉತ್ತಮ ವಿಶ್ವವಿದ್ಯಾಲಯಗಳು ಅಂದರೆ ಹೈಡಲ್ಬರ್ಗ್ ಯೂನಿವರ್ಸಿಟಿ, ಆಮೇಲೆ ETH ಜ್ಯೂರಿಕ್ಕು, ಆಮೇಲೆ University of Oslo, University of Bergen, University of Barcelona, ಮತ್ತು ವ್ಯಾಲೆನ್ಷಿಯಾ ಆಲ್ಟೋ ಯೂನಿವರ್ಸಿಟಿ, ಹೀಗೆ ಸುಮಾರು ಯೂನಿವರ್ಸಿಟಿಗಳು ಬರ್ತವೆ. ಮೊದಲನೇದಾಗಿ ನೀವು ಫ್ರಾನ್ಸ್ಗೆ ಅಪ್ಲೈ ಮಾಡಬೇಕು ಅಂದರೆ ಯೂನಿವರ್ಸಿಟಿ ಆಫ್ ಸ್ಟ್ರಾಸ್ಬರ್ಗ್ಗೂ ನೀವು ಮೊದಲನೇದಾಗಿ ಅಪ್ಲೈ ಮಾಡ್ಬೋದು, ತುಂಬ ಒಳ್ಳೆ ಯೂನಿವರ್ಸಿಟಿ. ಸೊ ಹೀಗೆ ಸ್ಪೇನಲ್ಲೂ ಸ್ಕಾಲರ್ಶಿಪ್ನ ಕೊಟ್ಟು ನಿಮಗೆ ಓದಿಸ್ತಾರಲ್ಲಿ. ಆ್ಯಕ್ಚುಲಿ ಸ್ಕಾಲರ್ಶಿಪ್ಗಳನ್ನು ಪಡೆದರೂ ಹೆಚ್ಚುವರಿ ಕೆಲಸ ಮಾಡ್ಬೋದಾ ಅಂತ, ಮಾಡಬೇಕಾ ಅದನ್ನ ಅಂತ. ಸೊ ನೀವು ಈ ಯೂನಿವರ್ಸಿಟಿಗಳಲ್ಲಿ, ಕೆಲವು ಯೂನಿವರ್ಸಿಟಿಗಳಲ್ಲಿ ಸ್ಕಾಲರ್ಶಿಪ್ ಪಡೆದ್ರು ಶೈಕ್ಷಣಿಕ ಮತ್ತು ಜೀವನಾವಶ್ಯಕ ಖರ್ಚುಗಳನ್ನು ಮುಕ್ತಾಯಗೊಳಿಸಲು ಸಾಕಾಗ್ಬೋದು. ಬಟ್ ನಿಮಗೆ ಆದರೆ ನಿಮಗೆ ಸ್ವಲ್ಪ ದುಡ್ಡು ಉಳಿಸ್ಬೇಕು ಅಂದರೆ ಹೆಚ್ಚುವರಿ ಕೆಲಸ ಮಾಡ್ಬೋದು. ಅಲ್ಲಿ ಶನಿವಾರ ಮತ್ತು ಭಾನುವಾರ ಸ್ಟೂಡೆಂಟ್ಸ್ಗೆ ಅಂತಾನೆ, ವಿದ್ಯಾರ್ಥಿಗಳಿಗೆ ಅಂತಾನೆ ಕೆಲವು ಕೆಲಸಗಳನ್ನ ಹಾಕಿರ್ತಾರೆ. ಅದು ಯೂನಿವರ್ಸಿಟಿನೇ ನಿಮಗೆ ಹೇಳುತ್ತೆ. ಸೊ ಹಾಗೂ ಹೆಚ್ಚುವರಿ ಕೆಲಸ ನೀವು ಮಾಡ್ಬೋದು. ಯುರೋಪ್ನ ರಜಾ ತಿಂಗಳುಗಳು ಯಾವುವು ಅಂದರೆ ಸಾಮಾನ್ಯವಾಗಿ ಜುಲೈ, ಆಗಸ್ಟ್ ರಜಾ ತಿಂಗಳುಗಳು. ಈ ಸಮಯದಲ್ಲಿ ಪ್ರವಾಸಕ್ಕೆ ನೀವು ಹೋಗ್ಬೋದು. ಅಲ್ಲಿ ಕಡ್ಡಾಯವಾಗಿ ಜುಲೈ ಮತ್ತು ಆಗಸ್ಟ್ 2 ಮಂತು ರಜಾಗಳನ್ನ ಕೊಟ್ಟಿರ್ತಾರೆ. ಸೊ ನೀವಲ್ಲಿ ಹೋಗಿ ಪ್ರವಾಸಕ್ಕೂ ಹೋಗ್ಬೋದು. ಸೊ ಶೆಂಗನ್ ವೀಸಾ ಮೂಲಕ ಶೆಂಗನ್ ದೇಶಗಳಂದರೆ ಒಟ್ಟು 26 ದೇಶಗಳು ಬರ್ತವೆ. ಸೊ ಅಲ್ಲಿ ಸುಲಭವಾಗಿ ಸಂಚರಿಸಬಹುದು, ಯಾವುದೇ ವೀಸಾ ಪ್ರಾಬ್ಲಮ್ಗಳಿಲ್ಲದೆ. ನೀವು ಶೆಂಗನ್ ವೀಸಾ ಅಂತ ಒಂದು ತಗೊಂಡ್ಬಿಟ್ರೆ 26 ಟೋಟಲ್ ದೇಶಗಳಲ್ಲಿ ನೀವು ಸುತ್ತಬೋದು. ಶೆಂಗನ್ ವೀಸಾ ಅಂದ್ರೆ ಏನು? ಅದು ಎಲ್ಲರಿಗೂ ಬರುವಂತ ಕ್ವಶನ್. ಶೆಂಗನ್ ವೀಸಾ ಅಂದ್ರೆ ಏನು ಮತ್ತೆ ಅದರ ಪ್ರಕ್ರಿಯೆ ಏನು ಅಂತ. ಶೆಂಗನ್ ವೀಸಾ ಅಂದ್ರೆ ಆಗ್ಲೇ ಹೇಳ್ದಂಗೆ ಯುರೋಪ್ನ ಶೆಂಗನ್ ಪ್ರದೇಶ ಅಂದ್ರೆ 26 ದೇಶಗಳಲ್ಲಿ ಪ್ರವೇಶ ನಿಮಗೆ ಸಿಗುತ್ತೆ. ಮತ್ತು ವಾಸಕ್ಕೆ ಅನುಮತಿಸುವ ವೀಸಾಗಳು ಕೂಡ ನಿಮಗೆ ಸಿಗುತ್ತೆ. ವೀಸಾ ಮಂಜೂರು ಪ್ರಕ್ರಿಯೆ ಯಾವ್ದ್ಯಾವ್ದಪ್ಪ ಅಂದ್ರೆ ವಿಶ್ವವಿದ್ಯಾಲಯದಿಂದ ಪ್ರವೇಶ ಪತ್ರ, ಅಡ್ಮಿಷನ್ ಲೆಟರ್ ಅಥವಾ ಕೆಲಸದ ಒಪ್ಪಂದ, ಕಾಂಟ್ರಾಕ್ಟ್ ಅನ್ನು ನೀವು ಪಡಿಬೇಕು. ಎರಡನೇದು ಮಂಜೂರು ಪ್ರಕ್ರಿಯೆ ಅಂದ್ರೆ ಹಣಕಾಸು ಸ್ಥಿತಿಯ ಪ್ರಮಾಣ ಪತ್ರ, ಆರೋಗ್ಯ ವಿಮೆ ಮತ್ತು ವೀಸಾ ಅರ್ಜಿ ನೀವು ಸಲ್ಲಿಸಬೇಕಾಗತ್ತೆ. ಮೂರನೇದು ದೂತಾವಾಸ ಕಾನ್ಸುಲೇಟ್ನಲ್ಲಿ ಸಂದರ್ಶನದ ನಂತರ ವೀಸಾ ಮಂಜೂರು ಮಾಡಲಾಗುತ್ತೆ. ಟೋಫೆಲ್ IELTS ಅಂಕಗಳಲ್ಲಿ ಎಷ್ಟು ಅಂಕಗಳನ್ನ ಪಡೆದ್ರೆ ನೀವು ಮುಂದೆ ಯೂನಿವರ್ಸಿಟಿಗೆ ಅಪ್ಲೈ ಮಾಡ್ಬೋದು ಅಂತ. ಇಲ್ಲಿ ಟೋಫೆಲ್ ಮತ್ತು IELTS ಅಲ್ಲಿ 6.5 ಅಥವಾ 7 ಅಂಕಗಳು ಅತ್ಯವಶ್ಯಕವಾಗಿರ್ತದೆ. ಅದೇ ಮಾರ್ಕ್ಸ್ಗಳನ್ನ ತಗೊಂಡ್ರೆ ನೀವು ಮುಂದೆ ಅಲ್ಲಿ ಆ ಪ್ರದೇಶಗಳಲ್ಲಿ ಹೋಗ್ಬೋದು. ಅಂದರೆ ಯೂನಿವರ್ಸಿಟಿ ಹೆಸರು ಹೇಳಿದಾಗೆ ಮೊದಲನೇ ಎಲ್ಲ ಯೂನಿವರ್ಸಿಟಿಗೂ ನೀವು ಅಪ್ಲೈ ಮಾಡ್ಬೋದು. ಸೊ ಯುರೋಪ್ನ ಕೆಲವು ದೇಶಗಳು ಅಂದರೆ Oxford, Cambridge, Imperial College London, London School of Economics, University College London, ಈ ಯುನೈಟೆಡ್ ಕಿಂಗ್ಡಮ್ಲಿರುವ ಎಲ್ಲ ದೇಶಗಳಲ್ಲೂ IELTS ಮತ್ತು ಟೋಫೆಲ್ ಕಡ್ಡಾಯವಾಗಿ ಕೇಳ್ತಾರೆ. ನೀವು ಆ ಎಕ್ಸಾಮ್ನ ನೀವು ಅದನ್ನ ಪಾಸ್ ಮಾಡ್ಕೋಬೇಕಾಗತ್ತೆ. ಯುರೋಪ್ ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಪಡೆಯುವ ಪ್ರಕ್ರಿಯೆ ಯಾವ್ದ್ಯಾವ್ದು ಅಂತ ಕೇಳಿದ್ರೆ, ನೀವು ಫಸ್ಟು ಅದೇ ಪ್ರೋಗ್ರಾಮ್ ಆಯ್ಕೆ ಮಾಡ್ಕೋಬೇಕು, ಸಂಶೋಧನೆ ಮಾಡಬೇಕು ನೀವು ಸ್ವಲ್ಪ ಅದ್ರ ಬಗ್ಗೆ. ನಮ್ಮ ನಮ್ಮ ಆಸಕ್ತಿಯ ಕ್ಷೇತ್ರಕ್ಕೆ ಅನುಗುಣವಾಗಿ ದೇಶ, ವಿಶ್ವವಿದ್ಯಾಲಯ ಮತ್ತು ಪ್ರೋಗ್ರಾಮ್ ಆಯ್ಕೆ ಮಾಡುವಂಥದ್ದು. ಎರಡನೇದು ಅರ್ಹತಾ ಮಾನದಂಡ, ಅರ್ಜಿ ಮುಕ್ತಾಯವಾದ ದಿನಾಂಕಗಳು ಮತ್ತು ಭಾಷಾ ಅಗತ್ಯಗಳನ್ನು ಪರಿಶೀಲಿಸುವಂಥದ್ದು. ಮೂರನೇದಾಗಿ ಅಗತ್ಯ ದಾಖಲೆಗಳನ್ನು ತಯಾರಿಸಿಟ್ಟುಕೊಳ್ಬೇಕು. ಉದಾಹರಣೆಗೆ ಹಿಂದಿನ ಪದವಿಗಳ ಟ್ರಾನ್ಸ್ಕ್ರಿಪ್ಟ್ಗಳು, ಇಂಗ್ಲಿಷ್ ಪ್ರಾವೀಣ್ಯತೆಯ ಪರೀಕ್ಷಾಂಕಗಳು, ಸ್ಟೇಟ್ಮೆಂಟ್ ಆಫ್ ಪರ್ಪಸ್ ಅಂದ್ರೆ ನಮ್ಮ ಪ್ರೇರಣೆ ವಿವರಿಸುವ ಪತ್ರ, ಶೈಕ್ಷಣಿಕ ಮತ್ತು ವೃತ್ತಿಪರ ಸಾಧನೆಗಳನ್ನು ಹೈಲೈಟ್ ಮಾಡಬೇಕು, ಪಾಸ್ಪೋರ್ಟ್ ಪ್ರತಿಗಳು ಮತ್ತು ಈ ಪಾಸ್ಪೋರ್ಟ್ ಪ್ರತಿಗಳು ನಮ್ಮ ನಮ್ಮ ಊಹಿತ ವಾಸಾವಧಿಯ ನಂತರವೂ ಕನಿಷ್ಠ 6 ತಿಂಗಳ ಕಾಲ ಮಾನ್ಯವಾಗಿರಬೇಕು. ಮುಂದಿನ ಹೆಜ್ಜೆ ಪ್ರವೇಶ ಪತ್ರ ಸಲ್ಲಿಸಬೇಕು. ನಾವು ಆಯ್ಕೆ ಆದರೆ ವಿಶ್ವವಿದ್ಯಾಲಯವೇ ಪ್ರವೇಶ ಪತ್ರ ಅಥವಾ ಆಫರ್ ಲೆಟರ್ ನೀಡುತ್ತದೆ. ಸೊ ಇನ್ನೊಂದು ಕ್ವಶನ್ ಅಂದ್ರೆ ಯುರೋಪ್ನಲ್ಲಿ ವೀಸಾ ಪಡೆಯಲು ಅಗತ್ಯ ದಾಖಲೆಗಳು ಕನಿಷ್ಠ 6 ತಿಂಗಳ ಕಾಲ ನಮ್ಮ ಊಹಿತ ವಾಸಾವಧಿಯ ಅನಂತರವೂ ಮಾನ್ಯವಾಗಿರಬೇಕು, ಯಾವುದು ಪಾಸ್ಪೋರ್ಟ್. ಇನ್ನೊಂದು ವಿಶ್ವವಿದ್ಯಾಲಯದಿಂದ ಅಧಿಕೃತ ಸ್ವೀಕೃತಿಯ ಪತ್ರ ನಿಮ್ಮ ಹತ್ರ ಇರಬೇಕು. ಮೂರನೇದು ಅರ್ಜಿ ಸಲ್ಲಿಸುತ್ತಿರುವ ದೇಶಕ್ಕೆ ವಿಶೇಷವಾದ ಫಾರ್ಮ್ಗಳನ್ನು ಪೂರ್ತಿಗೊಳಿಸುವಂಥದ್ದು. ಮತ್ತೊಂದೇನಪ್ಪಾ ಅಂದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ಗಳು, ಸ್ಕಾಲರ್ಶಿಪ್ ಪತ್ರಗಳು, ಶೈಕ್ಷಣಿಕ ಮತ್ತು ಜೀವನಾವಶ್ಯಕ ವೆಚ್ಚಗಳನ್ನು ಪೂರೈಸಲು ಸಾಕಷ್ಟು ಹಣವಿದೆ ಎಂಬುದನ್ನು ತೋರಿಸುತ್ತದೆ. ನೀವು ಬ್ಯಾಂಕ್ ಸ್ಟೇಟ್ಮೆಂಟ್ ಯಾಕೆ ಕೊಡಬೇಕು ಅಂತಂದ್ರೆ ಅಲ್ಲಿ ಹೋಗಿ ನಿಮಗೆ ವಾಸಿಸೋಕೆ ಸ್ವಲ್ಪ ನಿಮ್ಮ ಹತ್ರ ಹಣ ಇದೆ ಅನ್ನೋದು ತೋರಿಸೋದಕ್ಕೆ ಈ ಪತ್ರವನ್ನು, ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನು ಕೊಡಬೇಕಾಗತ್ತೆ. ಇನ್ನೊಂದು ವಿದ್ಯಾರ್ಥಿ ವಸತಿ ಅಥವಾ ಬಾಡಿಗೆ ಒಪ್ಪಂದದ ದೃಢೀಕರಣ ಪತ್ರ ನಿಮ್ಮ ಹತ್ರ ಇರಬೇಕಾಗುತ್ತೆ. ನಿಮ್ಮ ಹತ್ರ ಇನ್ಶೂರೆನ್ಸ್, ಮೆಡಿಕಲ್ ಇನ್ಶೂರೆನ್ಸ್ ಇರಲೇಬೇಕಾಗುತ್ತೆ. ಭಾಷಾ ಪ್ರಮಾಣ ಪತ್ರಗಳು ನಿಮ್ಮ ಹತ್ರ ಇರಬೇಕು. ಯಾತ್ರಾ ಯೋಜನೆಯ ಬುಕ್ ಮಾಡಲಾದ ಅಥವಾ ಯೋಜಿತ ಪ್ರಯಾಣದ ದೃಢೀಕರಣ ಪತ್ರ ನಿಮ್ಮ ಹತ್ರ ಇರಬೇಕಾಗುತ್ತೆ. ಇನ್ನೊಂದು ವೀಸಾ ಅರ್ಜಿ ಶುಲ್ಕ ಪಾವತಿಯ ದೃಢೀಕರಣ ನಿಮ್ಮ ಹತ್ರ ಇರಬೇಕಾಗತ್ತೆ. ಮತ್ತೆ ನಿರ್ದಿಷ್ಟ ಅಗತ್ಯಗಳನ್ನು ಪೂರೈಸುವ ಪಾಸ್ಪೋರ್ಟ್ ಗಾತ್ರದ ಫೋಟೋಗಳು ನಿಮ್ಮ ಹತ್ರ ಇರಬೇಕಾಗತ್ತೆ. ಯುರೋಪ್ನಲ್ಲಿ ಸ್ಕಾಲರ್ಶಿಪ್ಗಳು Erasmus Mundus, Eiffel excellence scholarship programme, Chevening scholarship, ಇವು ಮೂರೂ ತುಂಬಾ ಮುಖ್ಯವಾಗಿರುತ್ತೆ. ಯಾವುದಕ್ಕೆ? ಮಾಸ್ಟರ್ಸ್ ಪ್ರೋಗ್ರಾಮ್ಗೆ. PhD ವಿದ್ಯಾರ್ಥಿಗಳಿಗೆ ಮೇರಿ ಕ್ಯೂರಿ ಸ್ಕಾಲರ್ಶಿಪ್ಗಳು ತುಂಬಾ ಮುಖ್ಯ. ಅಂದರೆ ಅದ್ರ ಬಗ್ಗೆ ಸಂಶೋಧನೆ ಮಾಡಿದ್ರೆ ನಿಮಗೆ ಸಿಗುತ್ತೆ ಗೂಗಲಲ್ಲಿ. ಮೇರಿ ಕ್ಯೂರಿ ಸ್ಕಾಲರ್ಶಿಪ್ಪು ಪ್ರತಿ ತಿಂಗಳು ಕನಿಷ್ಠ 3600 ಯೂರೋ ಕೊಡುತ್ತೆ. ಸೊ ನಿಮ್ಗೆ ಅದು ಬಹಳ ಸಹಾಯ ಆಗುತ್ತೆ ನೀವು ಹೊರದೇಶದಲ್ಲಿದ್ದರೆ. ವಿತ್ ಸ್ಕಾಲರ್ಶಿಪ್ PhD program ಮಾಡಿಕೊಂಡ್ರೆ 3ರಿಂದ 4 ವರ್ಷ ನಿಗದಿತ ಅವಧಿಯಲ್ಲಿ ನೀವು PhDನ ಮುಗಿಸ್ಕೋಬೋದು. ಹಾಗೆಯೇ ಈ ಫ್ರಾನ್ಸ್ ಮತ್ತು ಜರ್ಮನಿ ದೇಶಗಳಲ್ಲಿ ನಿಮಗೆ ಅಲ್ಲಿಯೇ PhD ಮುಗಿಸಿದ್ರೆ ಕೆಲಸ ಕೂಡ ಕಡ್ಡಾಯವಾಗಿರುತ್ತದೆ. ಸೊ ನಿಮಗೆ ಇಲ್ಲಿ ಬಂದರೆ, ಅಂದರೆ ಇಲ್ಲಿ ಮಾಸ್ಟರ್ಸ್ ಮುಗಿಸ್ಕೊಂಡು ನಿಮ್ಮ ಪ್ರೊಫೆಸರ್ಗಳ ಮೂಲಕ ರೆಕಮೆಂಡೇಶನ್ ಲೆಟ್ರು, ಅಂದರೆ ಅವರಿಂದ ಒಂದು ಲೆಟರ್ ತಗೋಬೇಕಾಗತ್ತೆ ಅಲ್ಲಿ ಪ್ರೊಫೆಸರ್ಗೆ ಇಮೇಲ್ ಮಾಡಬೇಕಾದ್ರೆ. ಹಾಗೆಯೇ ನೀವು ಉನ್ನತ ದರ್ಜೆಯಲ್ಲಿ ಉತ್ತೀರ್ಣರಾಗಿರಬೇಕು. ಅಲ್ಲಿ PhD 4 ವರ್ಷ 5 ವರ್ಷ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನಿಮ್ಮನ್ನು ತಗೊತಾರೆ. ಅದನ್ನು ಮುಗಿಸ್ಕೊಂಡು ನೀವು ಬೇಕಾದರೆ ಅಲ್ಲಿಯೇ ಕೆಲಸನೂ ಮಾಡ್ಬೋದು ಅಥವಾ ವಾಪಸ್ ಇಲ್ಲಿಗೂ ಬರ್ಬೋದು. ಇಲ್ಲಿಗೆ ಬಂದರೆ ನೀವು ಡೈರೆಕ್ಟಾಗಿ ಇಲ್ಲಿ ರಿಸರ್ಚ್ ಇನ್ಸ್ಟಿಟ್ಯೂಟ್ಗಳಲ್ಲಿ ನೀವು ಕೆಲಸ ಮಾಡ್ಬೋದು. ಯಾವ್ದ್ಯಾವ್ದಪ್ಪ ಅಂದರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ, CV Raman research institute ಇದೆ. ಹೀಗೆ ಕೆಲವು ಕೋರ್ ಸೈನ್ಸ್ ಮುಖಾಂತರ, ಹಾಗೆ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಇದೇ ಥರ ನೀವು ಕೆಲಸ ಅಂದರೆ ಅದ್ರ ಬಗ್ಗೆ ಸಂಶೋಧನೆ ಮಾಡಿದರೆ ಈ ಎರಡು ರಿಸರ್ಚ್ ಇನ್ಸ್ಟಿಟ್ಯೂಟ್ಗಳು CV Raman institute ಮತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು, ಇದರಲ್ಲಿ ನೀವು ಡೈರೆಕ್ಟಾಗಿ ಅಡ್ಮಿಷನ್ ಅಂದರೆ ಪ್ರವೇಶ ತಗೊಳ್ಬೋದಾಗುತ್ತದೆ.
ಇದುವರೆಗೆ ವಿದೇಶಿ ವ್ಯಾಸಂಗಕ್ಕೆ ಅರ್ಜಿ ಸಲ್ಲಿಕೆ, ತಯಾರಿ ಮತ್ತು ಅಲ್ಲಿನ ಅನುಕೂಲತೆಗಳ ಕುರಿತು ಮಾಹಿತಿ ನೀಡಿದವರು ಶಿವಮೊಗ್ಗದ ಮಧುರಾ. ಇದಾಗಿತ್ತು ಇವತ್ತಿನ yuvavani ಕಾರ್ಯಕ್ರಮ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.